ಎಲ್ರಿಗೂ ನಮಸ್ಕಾರ. ಇವತ್ತು ಸಂಡೇ ಆಗಿರೋದ್ರಿಂದ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಸಾಯಂಕಾಲ ಆ, ಎಲ್ಲಾದ್ರೂ ಹೊರಗಡೆ ಹೋಗೋಣ ಅಂದ್ಕೊಂಡ್ವಿ. ಟೆಂಪಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಸಪ್ತಮಾತೆಯರು ಟೆಂಪಲಿಗೆ ಹೋಗ್ತಾ ಇದ್ವಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಇದು ಹೊಸಕೋಟೆ ರೋಡು. ಹೊಸಕೋಟೆ ರೋಡಿಂದ ಹೋಗ್ಬೇಕು.
ನಾವು ಹೋಗ್ತಾ ಇರೋದು ಸಪ್ತಮಾತೆಯರು ಟೆಂಪಲಿಗೆ. ಈ ರೋಡು ಬೆಂಗಳೂರು ಟು ತಿರುಪತಿ ಹೈವೇ. ಈ ಈ ರೋಡಿಂದ ಹೊರಟ್ರೆ ಹೊಸಕೋಟೆಗೆ ಹೋಗಬೇಕು. ಹೊಸಕೋಟೆಯಿಂದ ಮಾಲೂರು ರೋಡಿಗೆ ರೀಚ್ ಆಗಬೇಕು ಅಂದರೆ ರೈಟಲ್ಲಿ ಸಪ್ತಮಾತೆಯರು ಟೆಂಪಲ್ ಅಂತ ಬೋರ್ಡ್ ಹಾಕಿರ್ತಾರೆ. ಆ ಬೋರ್ಡು ರೈಟಲ್ಲಿರುತ್ತೆ. ರೈಟಿಂದ ಮೇ ಮುಂದೆ ಹೋಗೋದು, ಮುಂದೆ ಆ ರೈಟಿಗೆ ಟರ್ನ್ ಆಗಿಬಿಟ್ಟು ಹೋಗಬೇಕು. ಮುಂದೆ ಹೋದರೆ ಬೆಟ್ಟದ ಮೇಲೆ ಬೆಟ್ಟದ ಮೇಲೆ ಆ ಟೆಂಪಲ್ ಇದೆ.
ಇದು ಮಾಲೂರು ರೋಡ್.
ಇದು ಟೆಂಪಲ್ಗೆ ಹೋಗೋ ರೂಟ್. ರೈಟಲ್ಲಿ ಟರ್ನ್ ಆಗಿ ಈಗ ಒಳಗಡೆ ಬಂದಿದ್ದೀವಿ. ನೋಡಿ, ವಾತಾವರಣ ಎಲ್ಲ ಎಷ್ಟು ಚೆನ್ನಾಗಿದೆ, ಗ್ರೀನರಿ ಎಲ್ಲ. ಟೆಂಪಲ್ ಬಿಟ್ಟು ಬೆಂಗಳೂರು ಬಿಟ್ಟು ಎಷ್ಟೋ ತುಂಬ ದೂರ ಬಂದಿದ್ದೀವಿ ಏನು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಯಾವುದೇ ವೆಹಿಕಲ್ ಸೌಂಡ್ ಆಗಲಿ, ಟ್ರಾಫಿಕ್ಕು ಏನೂ ಇಲ್ಲ, ತುಂಬಾ ಚೆನ್ನಾಗಿದೆ. ಈಗ ನಾವು ಟೆಂಪಲ್ ರೀಚ್ ಆದ್ವಿ. ಸಂಡೇ ಆಗಿದ್ದರಿಂದ ತುಂಬ ಜನ ಬರ್ತಾರೆ. ಎರಡು ಟೆಂಪಲ್ ಇದೆ, ಎರಡು ಕೂಡ ಸಪ್ತಮಾತೆಯರು ಟೆಂಪಲ್ಲೇ. ಇದು ಹೊಸ್ದಾಗಿ ಕಟ್ಟಿರುವಂಥ ಟೆಂಪಲ್ಲು, ಇನ್ನೊಂದು ಹಳೆ ಟೆಂಪಲ್ಲು. ಈಗ ದೇವಸ್ಥಾನದೊಳಗೆ ಬಂದುಬಿಟ್ಟು ದೇವ್ರ ದರ್ಶನ ಮಾಡಿ ಮಂಗಳಾರತಿ ತೀರ್ಥ ಪ್ರಸಾದ ಎಲ್ಲ ತಗೊಂಡ್ಬಿಟ್ಟು ಈ ಟೆಂಪಲ್ ತುಂಬಾ ಚೆನ್ನಾಗಿದೆ. ಮಂಗಳಾರತಿ ತೀರ್ಥ ಎಲ್ಲ ತೊಗೊಂಡ್ವಿ. ಈಗ ತೊಗೊಂಡ್ಬಿಟ್ಟು ಆಚೆ ಕಡೆ ಹೋಗಿ ಒಂದು ರೌಂಡ್ ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕೋಣ ಅಂತ ಹೊರಟ್ವಿ. ಇದು ಹೊಸ ಹೊಸ ಟೆಂಪಲ್ ಇದೆಯಲ್ಲ, ಅದ್ರ ಮುಂದೆಗಡೆ ಎರಡು ಎಲಿಫೆಂಟ್ ಇದೆ. ನಾವು ಕೂಡ ಎಲಿಫೆಂಟ್ ಹತ್ರ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಫೋಟೋ ತೆಕ್ಕೊಂಡ್ವಿ. ಇದು ದೇವಸ್ಥಾನದ ಸುತ್ತ ಇರೋ ಇದು ದೇವಸ್ಥಾನದ ಸುತ್ತ. ಇಲ್ಲಿ ಒಂದೊಂದು ಸ್ಟ್ಯಾಚ್ಯೂಗೂ ಒಂದೊಂದು ನದಿಯ ಹೆಸರು ಬರೆದಿದ್ದಾರೆ. ಗಂಗಾ, ಭದ್ರಾವತಿ ಮತ್ತು ಸರಸ್ವತಿ, ಯಮುನಾ ಅಂತ ಒಂದೊಂದು ನದಿ ನೇಮು ಕೂಡ ಬರೆದಿದ್ದಾರೆ.
ಹಾಂ ಹಾಂ ಗೋದಾವರಿ, ಇದು ಸರಸ್ವತಿ, ಯಮುನಾ, ಇದು ಗಂಗಾ.
ದೇವಸ್ಥಾನದ ಸುತ್ತಮುತ್ತ ತುಂಬಾ ಚೆನ್ನಾಗಿದೆ. ಬೆಟ್ಟದ ಮೇಲಿರೋದ್ರಿಂದ ಕೆಳಗಡೆ ಎಲ್ಲ ಎಷ್ಟು ಹಸು ಹಚ್ಚ ಹಸ್ರಾಗಿ ಕಾಣಿಸ್ತಾ ಇದೆ. ನಾವು ಸಂಜೆ ಟೈಮ್ ಬಂದಿದ್ದರಿಂದ ತುಂಬಾ ಚೆನ್ನಾಗಿತ್ತು. ಸೂರ್ಯ ಮುಳುಗೋ ಟೈಮಲ್ಲಿ ಆ ನವಿಲು ಕೂಗೋ ಶಬ್ದ ಎಲ್ಲ ಕೂಡ ತುಂಬ ಚೆನ್ನಾಗಿತ್ತು. ನಾನು, ನಮ್ಮ ಮಕ್ಕಳು, ಹಸ್ಬೆಂಡ್ ಬಂದಿದ್ದರಿಂದ ಮಕ್ಕಳಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದರು. ಇದು ದೇವಸ್ಥಾನದ ಹಿಂದ್ಗಡೆ. ಬೆಂಗಳೂರು ಬಿಟ್ಬಿಟ್ಟು ಎಷ್ಟೋ ದೂರ ಬಂದಿದ್ದೀವೇನೋ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಒಳ್ಳೆ ಫ್ರೆಶ್ ಏರ್ ಬರ್ತಾ ಇದೆ ಬೆಟ್ಟದ ಮೇಲೆ. ಇದು ಇನ್ನೊಂದು ದೇವಸ್ಥಾನ. ಇದು ಮೊದಲನೇ ಮೊದಲನೇ ದೇವಸ್ಥಾನ ಅಂತೆ. ಇದು ಉದ್ಭವ ಮೂರ್ತಿ ಉದ್ಭವ ಉದ್ಭವ ಆಗಿರೋದು ಅಂತ ಹೇಳಿದರು. ಇದು ಎರಡು ಸಾವಿರ ಎರಡು ಸಾವಿರದ ಹಿಂದಿನ ದೇವಸ್ಥಾನ ಅಂತ ಹೇಳಿದರು. ಇಲ್ಲಿ ಏನು ಇಲ್ಲಿ ಇದು ನಿಂಬೆಹಣ್ಣು ತೊಗೊಂಬಂದ್ಬಿಟ್ಟು ರಾಹು ಕಾಲದಲ್ಲಿ ಪೂಜೆ ಮಾಡಿಸ್ಕೊಂಡು ಹೋದರೆ, ಏನ ಏನಾದರೂ ಸಮಸ್ಯೆ ಇದ್ದರೆ, ನಾವೇನಾದರೂ ಅಂದ್ಕೊಂಡಿದ್ರೆ ಅದೆಲ್ಲ ಆಗುತ್ತೆ. ಆರೋಗ್ಯ ಸಮಸ್ಯೆ ಅದು ಎಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳಿ. ಇಲ್ಲಿನ ಸ್ವಾಮಿಗಳಂತೂ ತುಂಬ ಚೆನ್ನಾಗಿ ಪೂಜೆ ಮಾಡಿದರು. ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಅನ್ನೋಂಗಾಯಿತು ಪೂಜೆ ಎಲ್ಲ ಚೆನ್ನಾಗಾಗಿದ್ದಕ್ಕೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ನಾವು ಹೊರಟ್ವಿ. ನಾವು ಹೊರಡೋ ಅಷ್ಟರಲ್ಲಿ ಏಳುವರೆ, ಏಳು ಗಂಟೆ, ಏಳು ಏಳುವರೆ ಆಗಿತ್ತು. ಇದು ನೈಟು ಈ ಹೊಸ ಟೆಂಪಲ್ಲು, ಲೈಟಿಂಗ್ ಎಲ್ಲ ಆನ್ ಆಗಿದೆ. ಈಗ ಹೊರಟ್ವಿ. ಹೊರಟು ಮನೆ ರೀಚ್ ಆಗೋ ಅಷ್ಟರಲ್ಲಿ ಏಯ್ಟ್ ತರ್ಟಿ ಹಂಗೆ ಆಗಿಬಿಟ್ಟಿತ್ತು. ತುಂಬ ಸ್ವಲ್ಪ ಲೇಟ್ ಆಯಿತು. ಬೆಂಗಳೂರು ಟ್ರಾಫಿಕ್ ಎಲ್ರಿಗೂ ಗೊತ್ತೇ ಇರೋದೇ ಅಲ್ವಾ? ಇದು ನನ್ನ ಮೊದಲನೇ ವಿಡಿಯೋ. ಏನಾದರೂ ಮಿಸ್ಟೇಕ್ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್.